ಅದೊಂದು ಡೈಲಾಗ್ ತುಂಬಾ ಚೆನ್ನಾಗಿತ್ತು, ಅವ ಪ್ರೇತ ಅನ್ಸ ಬಿಡುದಿಲ್ಲ ಅಂತೆ ಅಂತ.
ಹಾಂ,
ಈ ಥರ ಎಲ್ಲ ಬರೆಯುವಾಗ ನೀವೇನಾದ್ರೂ ಕರೆಕ್ಷನ್ಸ್ ಮಾಡಿದ್ದ ಅಥವಾ ನೀವೇನಾದ್ರು ಹೇಳಿದಿತ್ತ?
ಇಲ್ಲ ಇಲ್ಲ, ಯಾವುದು ಕರೆಕ್ಷನ್ನು ನಾನು ಮಾಡಲಿಲ್ಲ, ಎಲ್ಲ JP ಅವ್ರದ್ದೇ ಸ್ಕ್ರಿಪ್ಟು. ನಾನು ಅವರು ಫಸ್ಟ್ ಡ್ರಾಫ್ಟ್ ಏನು ಬರೆದಿದ್ರು ಅದನ್ನು ತುಳುವಲ್ಲಿ ಬರೆದಿದ್ರು ಅವರು ಫಸ್ಟ್ ಡ್ರಾಫ್ಟು. ಸೊ ಅವ್ರ ಜೊತೆ ಕೂತ್ಕೊಂಡು ನಾನು ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದೆ ಬಿಟ್ಟರೆ ಅದರಲ್ಲಿ ಇನ್ಪುಟು ನಂದಿಲ್ಲ, ಅದರಲ್ಲಿ ಡೈಲಾಗು ನಂದಿಲ್ಲ, ಎಲ್ಲವೂ JP Thuminad ಅವ್ರದ್ದೇ A to Z. So ಅದಕ್ಕೋಸ್ಕರ ಅವ್ರು ಒಬ್ಬರೇ ಬರೆದಿರೋದ್ರಿಂದ ಬಹುಶಃ ಆ ಸಿನಿಮಾ ಅವ್ರಿಗೊಂದು ಯೋಗ ಇತ್ತು, ಆ ಯೋಗಕ್ಕೆ ನಮಗೊಂದು ಭಾಗ್ಯ ಇತ್ತು. ಆ ಎರಡು ಕೊಲಾಬ್ರೇಟ್ ಆಗಿ ನಮಗೆ ಆ ಸಿನಿಮಾ ಒಳ್ಳೇದಾಯ್ತು ಅಷ್ಟೇ.
ಇವತ್ತಿಗೆ ರವಿ ಅಣ್ಣ ಅಂತಂದ್ರೆ ಎಲ್ಲಿ ಹೋದ್ರು ನಿಮ್ಮನ್ನ ಶನಿಲ್ ಗೌತಮ್ ಅನ್ನೋದನ್ನ ಮರ್ತು ಜನ ಏ ರವಿ ಅಣ್ಣ ರವಿ ಅಣ್ಣ ಅಂತ ಅವ್ರಿಗೆ ಬಂದು ಪರಿಚಯ ಇಲ್ಲದೆ ಮಾತಾಡ್ಸ್ತಾರೆ. ಅದು ಎಷ್ಟು ಸ್ಪೆಷಲ್ ನಿಮ್ಗೆ?
ಹಾಂ,
ಯಾಕಂದ್ರೆ ಒಬ್ಬ ಕಲಾವಿದ ಅಂದ್ರೆ ಅವ್ನ ಗುರ್ತು ಹಿಡಿದಾಗ ಅದಾಗೋ ಖುಷಿನೇ ಬೇರೆ. ನೀವು ಚೆನ್ನಾಗಿ ಮಾಡಿದ್ರಿ, ನೀವು ಚೆನ್ನಾಗಿ, ನಿಮ್ಗೆ ಏನ್ ಅನ್ಸ್ತು?
ಹೌದು. ನಂಗೆ ಅಂದರೆ ಅದು ನಾನು ಹೇಳ್ತಾ ಇರ್ತೇನೆ, ಅಂದರೆ ಎಲ್ಲರೂ ಒಂದೆಲ್ಲ ಒಂದು ಆಸ್ಪೈರಿಂಗ್ ಆ್ಯಕ್ಟರ್ಗೆ ಆ ಒಂದು ಫೇಸ್ ಬೇಕು ಲೈಫಲ್ಲಿ. ಅಂದರೆ ಅದು ಒಂದು ಹೆಮ್ಮೆ ಪಡೋ ವಿಷಯ ಅಲ್ಲ. ಅಂದರೆ ಒಂದು ಕ್ಯಾರೆಕ್ಟರ್ ಮಾಡಿದಾಗ ಆ ಕ್ಯಾರೆಕ್ಟ್ರನ್ನು ಜನಗಳಷ್ಟು ಹಚ್ಕೋತಾರೆ ಅಂತ ಹೇಳಿದರೆ, ಆ ಮನುಷ್ಯನನ್ನೇ ಅವನ ಹೆಸರನ್ನು ಬಿಟ್ಟು ಆ ಕ್ಯಾರೆಕ್ಟರ್ನ ಕರೀತಾರೆ ಅಂತ ಹೇಳಿದರೆ ಅದರಷ್ಟೊಂದು ಭಾಗ್ಯ ಇನ್ನೊಂದಿಲ್ಲ.
ಹ್ಮ್
I am very proud of that. ಅಂದರೆ ನಾನು ಆ ಕ್ಯಾರೆಕ್ಟರ್ಗೆ ಎಷ್ಟು ಜಸ್ಟಿಸ್ ಕೊಟ್ಟಿದ್ದೀನಿ ಗೊತ್ತಿಲ್ಲ, ಬಟ್ JP ಅವರಿಗೆ ಪಕ್ಕಾ ಕ್ಲಾರಿಟಿ ಇತ್ತು ಈ ಕ್ಯಾರೆಕ್ಟರ್ ಹೆಂಗೆ ಬಿಹೇವ್ ಮಾಡುತ್ತೆ, ಅದರ ಮ್ಯಾನರಿಸಮ್ ಏನು ಅಂತೇಳಿ. ಅದನ್ನು ನನ್ನಿಂದ ಮಾಡಿಸಿದ್ದಾರೆ ಆ್ಯಂಡ್ ಅಲ್ಟಿಮೇಟ್ಲಿ ಅದನ್ನು ಜನ ರಿಸೀವ್ ಮಾಡಿದ್ದಾರೆ. ಸೊ ನನಗೆ ನಾನು ಮಾಡಿರೋದಂತ ಹೇಳೋದಕ್ಕಿಂತ ಜಾಸ್ತಿ ನಾನು ನನ್ನನ್ನು ಮಾಡಿಸಿರೋದು ಅದು ನಾನು ನಂಬಿರೋ ದೈವ ದೇವರ ಕೃಪೆಯಿಂದ ನನಗೆ JP ಅವರು ಸಿಕ್ಕಿದ್ದಾರೆ, ರಾಜ್ ಅವರು ಸಿಕ್ಕಿದ್ದಾರೆ, ರಿಷಬ್ ಅವರು ಸಿಕ್ಕಿದ್ದಾರೆ.
ಹ್ಮ್
ಅವ್ರ ಮುಖಾಂತರ ನಾನೊಂದು ಜೀವನದಲ್ಲಿ ಒಂದೊಂದು ಹಂತ ಬೆಳೆದಿದ್ದೀನಿ. ಸೊ ಇವತ್ತು ರವಿ ಅಣ್ಣನ ಕ್ಯಾರೆಕ್ಟರ್ ನನ್ನ ಹತ್ರ ಮಾಡಿಸಿ ಅದನ್ನು ಜನ ಮೆಚ್ಚಿಸಿ ನನ್ನನ್ನು ಇವತ್ತು ರವಿ ಅಣ್ಣ ಅಂತ ಕರಿತಾ ಇದ್ದಾರಲ್ಲ, ಅದು ಯಾವತ್ತೂ ನಾನು ಅದೃಷ್ಟ ಅಂತಲೇ ತಿಳ್ಕೊಳ್ಳೋದು ನನ್ನನ್ನು. ಯಾಕಂತೇಳಿ ನಾನು ಇದು ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಸ್ವಲ್ಪ ಒಂದು 2 ತಿಂಗಳು ಮುಂಚೆ ನಾನು ನನ್ನ ಹೆಸರನ್ನು ಬದಲಾಯಿಸಿದ್ದು. ನಂದು ಶನಿಲ್ ಗುರು ಅಂತ ಹೇಳ್ತು.
ಓಕೆ.
ಸೊ ನ್ಯೂಮರಾಲಜಿ ಪ್ರಕಾರ ಶನಿಲ್ ಗೌತಮ್ ಮಾಡೋಣ ಅಂತ ಅನಿಸ್ತು. ಅಂದರೆ ಕೇಳಿಬಿಟ್ಟು ಶನಿಲ್ ಗೌತಮ್ ಮಾಡೋಣ ಅಂತ ಅನಿಸ್ತು.
ಹಾ,
ಮಾಡಿದೆ, ಶನಿಲ್ ಗೌತಮ್ ಅಂತಲೇ ಮಾಡಿದೆ. ಅದು ಮಾತ್ರ ವೇಸ್ಟ್ ಆಯಿತು.
ಹೌದಾ?
ಹೌದು, ಮಾಡಿ ಯಾರು ಕರಿತಾ ಇದ್ದಾರೆ ಶನಿಲ್ ಗೌತಮ್? ಎಲ್ಲರೂ ರವಿಯಣ್ಣನಂತ ಕರಿತಾರೆ. ನಾನು ಅದಕ್ಕೆ ಹೇಳೋದು, ನನಗೆ ಇದು ಸ್ವಲ್ಪ ಮುಂಚೆ ಗೊತ್ತಿರದೆ ಈ ಕ್ಯಾರೆಕ್ಟರ್ ಈ ರೀತಿ ವರ್ಕ್ ಆಗುತ್ತೆ ಅಂತೇಳಿ ನಾನು ರವಿ ಗೌತಮ್ ಅಂತಲೇ ಮಾಡ್ತಿದ್ದೆ, ಟೆನ್ಷನ್ ಇರಲಿಲ್ಲ ಅಂತೇಳಿ.
ಹಾ.